ಹ್ಞೂ ಆಯ್ತು ಅವ ಎಲ್ಲ. ಮಗ ಇಲ್ಲ ಇಲ್ಲೇ ಆಚೆಲಿ ಇರ್ಬೇಕಮ್ಮ. ಎದ್ದಟ್ಕೆ ಸ್ನಾನ ಮಾಡ್ಕೊಂಡು ಉಲ್ಲಾರ ಇಸ್ಕೊ ಬಂದು. ವಾ ಹ್ಞೂ ಅಮ್ಮ, ನಾನೇ ಎಲ್ಲ ಮಾಡಿ ಸ್ನಾನ ಮಾಡೀನಿ. ಅವ ದೀಪ ಕಸ್ತ ನೀನು? ಹ್ಞೂ ಹಸಿವ್ನಿ. ಅಡ್ಗೆ ಏನಾರು ಮಾಡ್ಕೊಳ್ವೆ? ತಡ್ನಿಕಾಳು ಹೊಡೆದು ಮಡಗಿದ್ನಲ್ಲ, ವಡೆ ಮಾಡ್ಕೊಳವ? ಅಯ್ಯೋ ಆಕೆ ಅಮ್ಮ, ಮಾಡ್ಕೋಬೇಕು ತಾನೇ ಕಡೆ ಕರ್ತ್ಕೆ ಎಲ್ಲರೂ ಮಾಡ್ತಾರೆ. ಇನ್ನೊಂದಿನ ಮಾಡ್ಕೊಳದ್ ಬಿಡಿ. ಇವತ್ತು ಬಾತು ಪಲ್ಯ, ಕೇಸರಿ ಬಾತು ಇಲ್ಲ ಪಾಯಸನ ಏನೋ ಒಂದು ಸಿಹಿ ಮಾಡ್ತೀನಿ ಸಾಕು ಅಲ್ವಾ? ವಡೆ ಗಿಡ ಎಲ್ಲ ಏನು ಬ್ಯಾಡಿ. ಹ್ಞೂ ಆಯ್ತವ. ನಿನ್ಗೇನಾರು ತಿನ್ಬೇಕಾ? ಮಾಡು ಅಂದೆ. ಬೇಕಾದ್ರೆ ಹೇಳು, ನಾನೇ ಮಾಡ್ಕೊಡೋಣ. ಬೇಡ ಬೇಡಿ, ಅಯ್ಯೋ ಮಾಡಂಗಿದ್ರೆ ನಾನೇ ಮಾಡ್ತೀನಿ. ಏನು ಬೇಡ ಬಿಡಿ, ಇನ್ನೊಂದಿನ ಮಾಡ್ಕೊಳಕಾಯ್ತದೆ. ಹ್ಞೂ ಸರಿ ಬಿಡು ಆಯಿತು. ಇನ್ನೇನು ಅವ್ವ ಬಂದಾಗ ವಡೆ ಒಬ್ಬಿಟ್ಟೆಲ್ಲ ತಿನ್ಬಿಟ್ಟಿವಲ್ಲ, ಈಗ ಯಾಕೆ? ಸಿಹಿ ಮಾಡ್ಬಿಟ್ಟು ಬಾತು ಪಲ್ಯ ಮಾಡಿದ್ರೆ ಆಯ್ತು. ಸರಿ ಸರಿ ಅವ್ವ. ಎಲ್ಲೋದ ಮಹೇಶ? ಅದು ಎಲ್ಲೋದ್ರೋ ಗೊತ್ತಿಲ್ಲ. ಪಲ್ಲವಿ ಎಲ್ಲೋಗಿದವ? ಎಲ್ಲೋಗಿದ್ ಮಗ?
ಇಲ್ಲ ಇದ್ನಲ್ಲಜ್ಜಿ, ನಾನೆಲ್ಲೋಗನೆ?
ಹ್ಞೂ ಎಲ್ಲೂ ದೂರ ಹೋಗ್ಬೇಡ, ಮನೆ ತವೇ ಆಡ್ಬೇಕು.
ಹ್ಞೂ ಆಯ್ತು ಜಿ. ಸಂದಿಕೆ ಪಟಾಕಿ ಹೊಡೆಯದ.
ಪಟಾಕಿಯ?
ಹ್ಞೂ, ಕಾವ್ಯಾರ ಮನೆ ಸಂದಿಕುವೆ ದೀಪ ಎಲ್ಲ ಹಚ್ಬಿಟ್ಟು ಪಟಾಕಿ ಸುರ್ಸುರ್ ಬತ್ತಿ ಎಲ್ಲ ಹೊಡೆದಾರಂತ ಕಣಜ್ಜಿ. ನಾವು ಹಂಗೆ ಮಾಡದ? ಮನೇಲಿ ಅವೆಲ್ಲ ಒಂದೆರಡು ಸುರ್ಸುರ್ ಬತ್ತಿ ಅಪ್ಪಂಗೆ ಹೇಳಿವ್ನಿ, ಹೂಕುಂದ ಸುರ್ಸುರ್ ಬತ್ತಿ ಕೃಷ್ಣ ಚಕ್ರ ಎಲ್ಲಾನು ತಗೋಬಪ್ಪ ಅಂತ. ಆಯ್ತು ತತ್ತಿ ನನ್ನದೇ.
ಹ್ಞೂ ಆಯ್ತು ಬಿಡೋ, ಹೊಡಿವಂತೆ. ದೀಪ ಹಚ್ತೀವಲ್ಲ ಸಂದಿಕೆ, ಉಳ್ದಿರೋ ಬಳ್ದಿರೋ ಎಲ್ಲನೂ ಹೊಡೆದ್ಬಿಡು ಪಟಾಕಿಯ.
ಹ್ಞೂ ಸರಿ ಆಯ್ತು. ಅವತ್ತು ಹೊಡೆದ್ವಲ್ಲ ದೀಪಾವಳಿ ಹಬ್ಬದ ದಿನ ಎಲ್ಲರೂ ಹಂಗ ಹೊಡೆಯದ?
ಓ ಹೊಡೆಯವ ನೀನು? ನಾವು ಯಾಕೆ?
ಅಮ್ಮ ನೀನು ನನ್ನ ಜೊತೆ ಪಟಾಕಿ ಹೊಡಿಯಮ್ಮ.
ಏ ಅಮ್ಮಂಗೆ ಜಾಸ್ತಿ ತೊಂದರೆ ಕೊಡ್ಬಾರ್ದು ಕಣವ. ಅಮ್ಮನ ಹೊಟ್ಟೆಲಿ ಪಾಪ ಅದಲ್ವ, ಸಣ್ಣ ಪಾಪ, ಚೆನ್ನಾಗಿ ನೋಡ್ಕೋಬೇಕು ನೀನು. ಜಾಸ್ತಿ ಗೋಳಿಕೋಬಾರ್ದು. ಅಲ್ಲಿಗೆ ಬಾ ಅದ್ ಮಾಡು ಇದು ಮಾಡು ಹಂಗೆಲ್ಲ ಏನು ಅನ್ಬಾರ್ದು. ಹೋಗ್ಲಿ ಬಿಡಿ ಅಮ್ಮ, ಪಾಪ ಮಗಿಗೆ ಏನು ಗೊತ್ತು. ನೀನು ನೋಡಿ ಒಬ್ಳೆಯ, ಅದ್ ಮಾಡು ಇದು ಮಾಡು ಅಂತ ಹಿಂಸೆ ಕೊಡ್ಬೇಡ.
ಹ್ಞೂ ಸರಿ ಬಿಡು ಆಯ್ತು. ಬರೀ ನೀನು ಯಾವಾಗಲೂ ಬೈತಿದ್ದಿ.
ಪಲ್ಲವಿ, ನಾನು ನಿನ್ ಜೊತೆ ಪಟಾಕಿ ಹೊಡಿತೀನಿ ಬಿಡು ಸಂದಿಕೆ. ಇಬ್ರು ಸೇರ್ಕೊಂಡು ಮನೆಯವರೆಲ್ಲ ಸೇರಿಸಿ ಸುಸುರು ಬತ್ತಿ ಹಚ್ಚದ ಆಯ್ತಾ?
ಹ್ಞೂ ಸರಿ ಅಮ್ಮ ಆಯ್ತು. ಅದಕ್ಕೆ ನೀನಂದ್ರೆ ನಂಗೆ ಇಷ್ಟ. ನಾನು ಹೇಳಿದ ಎಲ್ಲದಕ್ಕೂ ಹ್ಞೂ ಅಂತಿದ್ಯಲ್ವಾ?
ಹ್ಞೂ ಸರಿ ಆಯ್ತು. ಎಲ್ಲೂ ದೂರ ಹೋಗ್ಬೇಡ, ಇಲ್ಲೇ ಆಟ ಆಡ್ಕೊ.
ಹ್ಞೂ ಸರಿ ಅಮ್ಮ, ಮನೆ ತವೇ ಆಟ ಆಡೋದು. ಸಂದಿಕ್ ಪಟಾಕಿ ಹೊಡಿತೀನಿ ನಾನು. ಲೋ ಲೋ ಕುಳ, ಸಂದಿಕ್ ನಾವು ಪಟಾಕಿ ಹೊಡಿತೀವಿ.
ಅಡುಗೆ ಮಾಡೋಣವ ನಾನೇ? ಬೇಡ ಬಿಡಿಯಮ್ಮ, ನಾನು ಮಾಡ್ತೀನಿ. ಅಯ್ಯೋ ಅಡುಗೆ ಮಾಡೋದು ಮರ್ತೋಗೋದು ಕಣವ, ನಾನು ಏನು ಮಾಡಿದ್ರು ಚೆನ್ನಾಗೇ ಹಾಕಿಲ್ಲ. ಸುಮ್ಮನೆ ಕತ್ರ ಪಿತ್ರ ಮಾಡ್ತೀನಿ ನಾನು. ಅದಕ್ಕೆ ನೀನಾದ್ರೆ ಚೆನ್ನಾಗಿ ಮಾಡ್ತೀಯ ಅಂತ ನಿನಗೆ ಮಾಡು ಅನ್ನೋದು. ಬೇಕಾದ್ರೆ ಎಲ್ಲ ಕೆಲಸನೂ ಮಾಡ್ಕೊಡ್ತೀನಿ, ಈ ಅಡುಗೆ ಒಂದು ಹಾಕಿಲ್ಲ ಕಣವ. ಅಯ್ಯೋ ಅದಕ್ಕೇನಂತೆ ನಾನು ಮಾಡ್ತೀನಿ ಬಿಡಿಯಮ್ಮ. ಬರೀ ಸುಸ್ತಾದಂಗೆ ಆಯ್ತದೆ, ಕೈ ಕಾಲೇ ಸೋತ್ಕೋತವೆ. ಅದಕ್ಕೆ ಹಂಗೆ ನಾನು ಕುಂತಾಡ್ತೀನಿ. ಓ ಹಂಗ ಆಸ್ಪತ್ರೆಗೆ ತೋರಿಸುವವ? ಏ ಮಾಮೂಲಿ ಇದೆಲ್ಲ ಕಾಮನ್ ಅಲ್ವಾ ಈ ಟೈಮಲ್ಲಿ, ಅದಕ್ಕೆ ನಾನು ಸುಮ್ಮನೆ ಆಗೇನಿ. ಹ್ಞೂ ಹಂಗಾರೆ ಬಿಡು ಆಯ್ತು, ನಾನೇ ಹೆಂಗೋ ಅಡುಗೆ ಮಾಡ್ತೀನಿ. ಅಯ್ಯೋ ಅಡುಗೆ ಮಾಡೋಕ್ಕೆಲ್ಲ ಏನು, ಒಂಚೂರು ತರಕಾರಿ ಗಿರ್ಕಾರಿ ಎಲ್ಲ ಕುಯ್ ಕೊಡಿ, ನಾನೇ ಮಾಡ್ತೀನಿ. ಹ್ಞೂ ಆಯ್ತು ಬಿಡಿ, ನಸಿ ಹೊತ್ತಾಗಲಿ ಮಾಡೋಕ್ಕಾಯ್ತದೆ ಏನಂತೆ. ಎಲ್ಲ ಕೆಲಸ ಮುಗೀತಲ್ಲ, ಅದಕ್ಕೆ ನಾನು ಸುಮ್ಮನೆ ಕೂತೀನಿ. ಆಮೇಲೆ ಏನು ಗೊತ್ತವ, ಮಯಸ ಇಲ್ಲ ಅಲ್ವಾ? ಇಲ್ಲಕ್ಕಂತ ಹೇಳಿ ಗೌರಿನೊಳ ಗಂಡನವೇ ಇಬ್ರು ಕೆಲ್ಸಕ್ಕೆ ಹೋಯ್ತಿದಾರಂತೆ. ವಾ ಇಬ್ರು ಹೋಯ್ತಿದಾರಾ? ಹ್ಞೂ ಅವನು ಇಸ್ಪಿಟ್ ಆಡ್ಕ ಆಡ್ಕ ಇದ್ದ. ಅವತ್ತು ಪೊಲೀಸ್ನವ್ರು ಬಂದು ಎಳ್ಕೋಗ್ನಿಲ್ವಾ? ಸುಮಾರು ಜನ ಎಳ್ಕೋಗಿ ಹೊಡೆದ್ರಂತೆ. ಆಗ ಬುಡ್ಸ್ಕೊ ಬಂದವ್ರೆ. ಅವತ್ತಿಂದ ಇಸ್ಪಿಟ್ ಆಡಕ್ಕೆ ಯಾರು ಹೋಯ್ತಿಲ್ಲ. ಅವನು ಬರೀ ಇಸ್ಪಿಟ್ನೇ ನಂಬ್ಕ ಇದ್ದ, ಅದ್ರಲ್ಲೇ ದುಡಿತೀನಿ, ಅದ್ರಲ್ಲೇ ಗೇಯ್ತೀನಿ, ಅದ್ರಲ್ಲೇ ಎಲ್ಲನೂ ಮಾಡ್ತೀನಿ ಅಂತ. ಈಗ ಅದು ಇಲ್ಲ. ಅದಕ್ಕೆ ಏನು ಮಾಡೋದು? ನಿನ್ನ ಹೇಳಿಲ್ವಾ ಅಂಗಡಿಲಿ ಸಾಮಾನು ತಂದ್ಬಿಟ್ಟು ಕಾಸು ಕೊಡ್ದೇನೆ ಬಂದ್ಬಿಟ್ಟಿದ್ನಂತೆ ಅಂತ ಮಯಸನೇ ಹೇಳಿದ್ನಲ್ಲ. ಹ್ಞೂ.
ಹಂಗೆ ಎಲ್ಲ ತಾವು ಸಾಲ ಮಾಡ್ಕೊಂಡು ಎಲ್ಲೋ 1 ರೂಪಾಯಿ ದುಡ್ಡು ಉಡ್ತಿತ್ತಿಲ್ವಂತೆ. ಇನ್ನೇನು ಮಾಡೋರು? ನನಗೂ ಆ ಪಾರ್ಟಿ ಫೋನ್ ಮಾಡಿದ್ಲು, ನನ್ನ ಫೋನ್ ಎತ್ನಿಲ್ಲ. ಅದಕ್ಕೆ ಇನ್ನೇನು ಮಾಡಿ ಹಸ್ಕೊಂಡಿದ್ದಾರೆ, ಎಷ್ಟು ದಿನ ಹಸ್ಕೊಂಡಿದ್ದರು. ಅದಕ್ಕೆ ಅವನೇ ಕೆಲ್ಸಕ್ಕೆ ಹೋಯ್ತದಾನಂತೆ, ಅವಳು ಕೆಲ್ಸಕ್ಕೆ ಹೋಯ್ತಿದ್ದಾಳಂತೆ. ಹೆಂಗೋ ಬಿಡಿ ಹೋಗ್ಲಿ, ಅದನ್ನೇ ತಾನೇ ನಾವು ಬಯಸಿದ್ದು. ಅವ್ರಿಗೂ ಜವಾಬ್ದಾರಿ ಬರಲಿ, ಅವರಿಬ್ರು ದುಡ್ದು ಚೆನ್ನಾಗಿರ್ಲಿ ಅಂತ ತಾನೇ. ಹ್ಞೂ ಅವ್ವ, ಹೆಂಗೋ ಇಬ್ರು ಕೆಲ್ಸಕ್ಕೆ ಹೋಯ್ತಿದಾರಂತೆ, ನನ್ನ ಮಗಳು ಹೋಯ್ತಿದ್ದಾಳಂತೆ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ಕೊ ಇದ್ರು, ನಾನು ಕೈ ಕೊಟ್ನಲ್ಲ, ಜೀವನ ಅವ್ರು ನೋಡ್ಕೋತಾವ್ರೆ. ಹೆಂಗೋ ಚೆನ್ನಾಗಿ ಗೇಯ್ಕೊಂಡು ಇರೋದೊಂದು ಮಗಿನ ಚೆನ್ನಾಗಿ ನೋಡ್ಕೊಳ್ಳಿ ಬಿಡು. ಹ್ಞೂ ಅಮ್ಮ, ಪಾಪ ಅವ್ರಿಗೆ ಯಾವ ಆಸ್ತಿ ಗೀಸ್ತಿ ಏನೂ ಇಲ್ಲ ಅಲ್ವಾ? ಹೋಗಿಲ್ಲ ಕಣವ, ಇಲ್ಲ. ಏನಿದ್ದದು ಒಂದಿಷ್ಟಾಗ್ಲ ಮನೆ ಬಿಟ್ರೆ ಇನ್ನೇನು ಇಲ್ಲ. ಅದು ಏನು ಚೆನ್ನಾಗಿರೋ ಮನೆಯಾ? ಮನೆ ಕಟ್ಟಕ್ಕಾಗದೆ ಜನ್ಮದಲ್ಲಿ ಅವರು. ನಮಗೆ ಅದೇ ಬೇಕಾದಂಗೆ ಅವ್ರಿಗೆ ಮಾಡೋದ ಏನಾರುವೆ ಅಂದರೆ ಮಯಸ್ಸ ಕೇಳಕ್ಕಿಲ್ಲ. ನಿನಗೆ ಗೊತ್ತಲ್ಲ ಹೆಂಗೆ ಆಡ್ತಾನೆ ಅಂತ. ಅವ್ರು ಹಂಗೆ ಆಡ್ತಾರೆ ಅಂತ ಅಮ್ಮ, ಹಂಗೆ ಬಿಟ್ಬಿಡಕ್ಕಾಯ್ತದ? ನಾನು ಅವ್ರಿಗೆ ಜವಾಬ್ದಾರಿ ಬರಲಿ, ಅವರು ದುಡ್ಡು ತಿನ್ನಲಿ ಅಂತ ಆಸೆ ಪಟ್ಟೆ. ಈಗ ಅವ್ರಿಗೂ ನಾವೇ ದುಡಿಬೇಕು, ನಾವೇ ಮಾಡಬೇಕು ಅಂತ ಜವಾಬ್ದಾರಿ ಬಂದದೆ ಅನ್ಸುತ್ತೆ ನನಗೆ ಅಮ್ಮ. ಎಲ್ಲರೂ ಚೆನ್ನಾಗಿರ್ಬೇಕನಮ್ಮ. ಈ ಥರ ಇದ್ರೆ ನನಗೂ ಇಷ್ಟ ಆಯ್ಕಿಲ್ಲ. ಪಾಪ ಅನ್ಸ್ತದೆ ಅವ್ರು ನೋಡಿದ್ರೆ. ಅವ್ರು ಮಾಡಿರೋ ತಪ್ಪಿಗೆ ಇಷ್ಟು ವರ್ಷ 15-16 ವರ್ಷದಿಂದ ಶಿಕ್ಷೆ ಅನುಭವಿಸ್ತಾರೆ. ಇದಕ್ಕಿಂತ ದೊಡ್ಡ ಶಿಕ್ಷೆ ಬೇಕಾ ಹೇಳಿ? ಅವತ್ತಿಂದ ಈ ಮನೆಗೆ ತಿರುಗಿ ನೋಡಿಲ್ಲ, ಈ ಮನೆಗೆ ಕಾಲಾಕಿಲ್ಲ ಅಂತೀರಿ. ಯಾರಿದ್ದರು ಹಂಗೆ? ಈಗ ಮಕ್ಕಳು ಎಂಥ ಕೆಲಸ ಮಾಡ್ಕೋದ್ರುವೆ ಅಪ್ಪ ಅಮ್ದಿರು ಮನೆಗೆ ಸೇರ್ಸ್ಕೊಂಡೆ ಸೇರ್ಸ್ಕೊತಾರೆ ತಾನೆ. ಅಂಥದ್ರಲ್ಲಿ ನೀವು ಇಷ್ಟು ವರ್ಷ ಆದ್ರೂ ಮನೆಗೆ ಕರ್ದಿಲ್ಲ, ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೇನಿದದು? ಅಯ್ಯೋ, ನಾನೇ ಎಲ್ಲ ತಗೊಂಡು ತಗೊಂಡೋಗಿ ಕೊಡ್ತಿದ್ನಲ್ಲವ, ಹೆಂಗೋ ಆರಾಮಾಗಿದ್ರು. ಈಗ ಹೆಂಗೋ ಅವರೇ ಗೇಕ ಉಂಟವ್ರೆ. ಇನ್ನೊಂದು ದಿನ ಆಗಲಿ, ನಿಮ್ಮ ಮಗಂತವು ನಾನೇ ಮಾತಾಡ್ತೀನಿ. ಅಯ್ಯೋ, ಏನು ಮಾತಾಡಿಯವ? ಅದೇ ಅಮ್ಮ, ಪಾಪ ಈಗ ಹೆಂಗೋ ಅವ್ರ ಜೀವನ ಅವ್ರು ನೋಡ್ಕೋತಿದಾರಲ್ವಾ. ಅವರು ಎಲ್ರ ಥರ ಅವ್ರ ಮನೆಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ. ನಾವು ಚೆನ್ನಾಗಿರ್ಬೇಕು, ನಿಮ್ಮ ಮಗನೂ ಮಾತಾಡಬೇಕು, ಈ ಮನೆಗೆ ಬಂದು ಹೋಗಿ ಮಾಡಬೇಕು, ಆ ರೀತಿ ಆಗ್ಬೇಕಮ್ಮ. ಅಯ್ಯೋ, ಏನವ ಮಾತಾಡ್ತಿದ್ದಿ ಬುಟ್ಟನ? ನೀನು ಆಲೆ ಒಂದ್ಸತಿ ಮಾತಾಡಿದ್ದಿ ತಾನೆ ನನ್ನ ಜೊತೆ? ಏನಂದ ಹೇಳು? ಗೊತ್ತಮ್ಮ, ಅವ್ರು ಹಂಗೆ ಮಾತಾಡ್ತಾರೆ ಅಂತ ನಾವು ಹಂಗೆ ಬಿಟ್ಬಿಡಕ್ಕಾಗುತ್ತಾ? ಅದೇನೇ ಆಗಲಿ, ಅವ್ರೆಷ್ಟೇ ಬೋದ್ರು ಪರವಾಗಿಲ್ಲ, ಈ ಮನೆ ಮಗಳು ಇಲ್ಲಿಗೆ ಎಲ್ರೂ ಥರ ಹಬ್ಬಕ್ಕೆ ಹುಣ್ಮೆಗೆ ಬರೋದು ಹೋಗೋದು ಚೆನ್ನಾಗಿರ್ಬೇಕಮ್ಮ. ಅವ್ರಂಗೆ ಇರೋದು ನನಗೊಂಥರ ಬೇಜಾರಿದೆ. ಹೆಂಗೋ ಇವಾಗ ಅವ್ರ ಜೀವನ ಅವ್ರು ನೋಡ್ಕೋತಿದಾರಲ್ವಾ, ಎಲ್ಲರೂ ಮಾತಾಡಿದ್ರೆ ಅವ್ರಿಗೂ ಖುಷಿ ಇರುತ್ತೆ ಅಲ್ವಾ? ಪಾಪ ಎಲ್ಲರೂ ಇದ್ದು ಯಾರು ಇಲ್ಲದೆ ಇದ್ದಂಗೆ ಅವ್ರೆ, ನೋಡಿದ್ರೆ ಬೇಜಾರಾಗುತ್ತೆ. ಅದಕ್ಕೆ ಅಮ್ಮ, ಮಹೇಶ್ವರ ಹತ್ರ ಮಾತಾಡ್ತೀನಿ. ಬ್ಯಾಡ ಕಣವ, ಬ್ಯಾಡ. ಅವ್ನ ಬುದ್ಧಿ ನಿನ್ಗಿಂತ ನನಗೆ ಚೆನ್ನಾಗಿ ಗೊತ್ತು ನೋಡು. 15-16 ವರ್ಷದಿಂದ ನಾನೇ ಎಷ್ಟು ಸತಿ ಹೇಳಿನಿ, ನಾನೇ ಮನೆ ಬಿಟ್ಟು ಹೋಯ್ತೀನಿ, ಅವಳನ್ನೇ ತಂದಿರ್ಸ್ಕೊಂತಂದವನೆ. ಇಷ್ಟು ವರ್ಷದಿಂದ ನಾನೇ ಒಂದು ಮಾಡೋಕ್ಕಾಗಿಲ್ಲ, ನಾನೇ ನನ್ನ ಮಗಳನ್ನ ಮನೆ ಕರೆಯೋಕ್ಕಾಗಿಲ್ಲ. ಇನ್ನು ನೀನು ಹೇಳಿದ್ರೆ ಒಪ್ಕೊಬಿಟ್ಟನ? ಯಾಕೆ ಒಪ್ಕೊಳ್ಳಲ್ಲ? ಒಪ್ಕೊಂಡೇ ಒಪ್ಕೋತಾರೆ, ನಾನು ಒಪ್ಪಿಸ್ತೀನಿ. ಇರೋದು 3 ದಿನ, ಅದರಲ್ಲಿ ಎಲ್ಲರೂ ಖುಷಿಯಾಗಿ ನೆಮ್ಮದಿಯಿಂದ ಬಾಳ್ಬೇಕು. ಇವತ್ತಿದ್ದವರೇ ನಾಳೆ ಇರಲ್ಲ. ಅಂಥದ್ರಲ್ಲಿ ಈ ದ್ವೇಷ ಗೀಷ ಎಲ್ಲ ಯಾಕಮ್ಮ? ಅದು ಸ್ವಂತ ಅಕ್ಕನ ಮೇಲೆ ಅಷ್ಟೊಂದು ದ್ವೇಷ ಯಾಕವ್ರಿಗೆ? ಸರಿ, ಅವ್ರು ತಪ್ಪು ಮಾಡಾರೆ, ಅವ್ರ ತಪ್ಪಿಗಿಂತ ಜಾಸ್ತಿ ಶಿಕ್ಷೆನೇ ಆಗಿದೆ. ಅದಕ್ಕೆ ಇನ್ಮೇಲಾದರೂ ಎಲ್ಲರೂ ಚೆನ್ನಾಗಿರ್ಬೇಕು, ಅವರು ಈ ಮನೆಗೆ ಹೋಗಿ ಬಂದು ಮಾಡಬೇಕು. ನೀವು ಮೇಲಿಂಗ್ ಅಂತೀರಾ ನಿಮ್ಮ ಮಗನಿಂದ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದರೆ ಎಷ್ಟೇ ಆದರೂ ಎತ್ಕೊಳ್ಳಲ್ವಾ ನಿಮಗೆ? ನಿಮ್ಮ ಮಗಳು ಕಂಡ್ರೆ ನಿಮಗೆ ಹೊಟ್ಟೆ ಉರಿ ಅಲ್ವಾ ಹೇಳಿ? ನಿಜ ಹೇಳಿ ಅಮ್ಮ. ಅವಳು ಎಲ್ರಂಗೆ ಮನೆಗೆ ಬರಬೇಕು, ಮಾತಾಡಬೇಕು ಅಂತ ನಿಮ್ಗೆ ಅನ್ಸಲ್ವಾ? ನಿಜ ಹೇಳಿ.
ಅನ್ಸ್ತದೆ ಕಣವ, ಅನ್ಸ್ತದೆ. ಯಾಕೆ ಅನ್ಸಕ್ಕಿಲ್ಲ? ನಿಂತ ಮುಚ್ಕೊಂಡೇನು? ಮನ್ಸೆಲ್ಲ ಎಷ್ಟು ಕೊರಗ್ತಾವನಿ ಅಂತ ನನಗೆ ಗೊತ್ತು. ಪಾಪ ಅವಳು ಕಷ್ಟಪಡೋದು ನೋಡಿ ನಿನಗೆ ಗೊತ್ತು. ಅವಳು ಕಷ್ಟ ನೋಡೋಕ್ಕಾಗ್ದೇನೆ ಎಲ್ಲ ಸಾಮಾನು ನಾನೇ ತಗೊಂಡೋಗಿ ಕೊಡ್ತಿದ್ದೆ. ಯಾರು ತಾನೇ ಎತ್ ಮಕ್ಕಳನ್ನ ಅಂತ ಪರಿಸ್ಥಿತಿಲಿ ನೋಡಕ್ಕೆ ಇಷ್ಟಪಡ್ತಾರೆ ಹೇಳು? ಏನೋ ತಪ್ಪು ಮಾಡವಳೆ ಹಂಗಂತ ಹಂಗೆ ಬಿಟ್ಬಿಡಕ್ಕಾಗ್ದ? ಈ ಮಹೇಶಂಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ನನ್ನ ಸಂಕಟ ಅವ್ನಿಗೆ ಅರ್ಥ ಆಯ್ಕಿಲ್ಲ. ಬರೀ ಕೋಪ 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 ಇದೇ ಅವನಿಗೆ. ನನಗೂ ನನ್ನ ಮಗಳು ಮೊಮ್ಮಗಳು ಅಂತ ಆಸೆ ಇರಕ್ಕಿಲ್ವಾ? ಅವನೇನೋ ಬುಟಕು, ಆ ಮಗಿನ ಮಕನಾರು ನೋಡ್ಬೇಡ್ವಾ? ಹೆಣ್ಮಗ, ಅದಕ್ಕೊಂದು ದಾರಿ ಮಾಡ್ಬೇಡ್ವಾ? ಅವನು ಬರೀ ಕುಡ್ಕೊಂಡು ಇಸ್ಪಿಟಾಡ್ಕೊಂಡು ಅದೇನೇ ಆಗಲಿ ತಂದಾಕ್ತೀನಂದ್ರೆ ಉಣ್ಣಕ್ಕೆ ತಂದಾಕ್ಬೋದು ಅಷ್ಟೇ ಅವ್ನ ಕೈಲಿ ಆಗೋದು. ಆ ಹೆಣ್ಗೆ ಏನು ಮಾಡೋಣ ಹೇಳು? ಅದೇ ಯೋಚನೆ ಯಾವಾಗಲೂ ನನಗೆ. ಇತ್ತಾಗ ಯಾರಿಗೆ ಹೇಳಂಗೂ ಇಲ್ಲ, ಬಿಡಂಗೂ ಇಲ್ಲ ಅಂತ ಪರಿಸ್ಥಿತಿಲಿ ಅವನಿ ನಾನು. ಬೇಜಾರು ಮಾಡ್ಕೋಬೇಡಿ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಅದಕ್ಕೆ ಹೇಳ್ತಿರೋದು ನಾನು. ನೀವು ಈ ರೀತಿ ಬೇಜಾರು ಮಾಡ್ಕೊಳ್ಳೋದು ನನಗೂ ನೋಡೋಕ್ಕಾಗಲ್ಲ. ನಾನು ಒಂದು ಹೆಣ್ಣು. ಈಗ ನಾನು ತಪ್ಪು ಮಾಡೀನಿ ಅಂತ ನಮ್ಮ ಅಪ್ಪ ಅಮ್ಮ ದೂರ ಇಟ್ಬಿಟ್ರೆ, ಎತ್ತವನು ಮಾತಾಡ್ಲಿಲ್ಲ ಅಂದ್ರೆ ನಂಗೆ ಎಷ್ಟು ಸಂಕಟ ಆಯ್ತದೆ ಹೇಳಿ? ಪಾಪ ನಿಮ್ಮ ಮಗಳಿಂದ ದೂರ ಇದ್ದಿ ಕಣ್ಣಾರೆ ನೋಡಿದ್ರು ಏನೂ ಮಾಡೋಕ್ಕಾಗದಿರೋ ಪರಿಸ್ಥಿತಿಲಿ ನೀವಿದ್ದೀರಾ. ನಿಮ್ಮ ಪರಿಸ್ಥಿತಿ, ನಿಮ್ಮ ಸಂಕಟ ನಂಗೆ ಅರ್ಥ ಆಗುತ್ತೆ. ನೀವೇನು ಯೋಚನೆ ಮಾಡಬೇಡಿ ಅಮ್ಮ. ನಾವೆಲ್ಲರೂ ಚೆನ್ನಾಗಿರ್ಬೇಕು. ನಿಮ್ಮ ಮಗಳ ಜೊತೆ ನೀವು ಕಷ್ಟ ಸುಖ ಮಾತಾಡಬೇಕು. ಅವ್ರಿಗೆ ಏನಾಗುತ್ತೋ ಅದು ಮಾಡಬೇಕು. ಅವ್ರೇನೋ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಜವಾಬ್ದಾರಿ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ನೀವು ಅವ್ರಿಗೆ ಅಂತ ಏನು ಮಾಡೋದು ಬೇಡ. ಇರೋದೊಬ್ಬ ಮಗಳು, ಅವಳಿಗಾರುವೆ ನಾವೇನಾದರೂ ಮಾಡಬೇಕು. ಅವಳಿಗೊಂದು ಜೀವನ, ಒಳ್ಳೆ ಜೀವನ ಕೊಡಬೇಕು. ಅವರಿಬ್ಬರದ್ದು ಬಿಡಿ, ಅವ್ರು ಹೆಂಗೋ ಮಾಡ್ಕೊಳ್ಳಿ. ಆ ಬಂಗಾರಿ ಮುಖನಾದ್ರೂ ನಾವು ನೋಡ್ಬೇಕಲ್ವಾ? ಹ್ಞೂ ಕಣವ, ಹ್ಞೂ, ಅದನ್ನೇ ನಾನು ಬಯಸೋದು. ಅವ್ರದ್ದೇನೋ ಬಿಡು, ಹೆಂಗೋ ಆಯ್ತದೆ. ಅವ ಹೆಣ್ಣು ಭವಿಷ್ಯ ನೋಡ್ಬೇಡ್ವಾ? ಅವ್ನು ಏನು ಮಾಡೋನು ಏನು ಮಾಡೋಣ ಹೇಳು, ನಿನಗೆ ಗೊತ್ತಲ್ಲ ಅವನ ಬಗ್ಗೆ. ಹೌದಮ್ಮ, ಅವ್ರ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು. ಅವ್ರ ಈ ಮನೆಗೆ ಬರಲಿ ಹೋಗ್ಲಿ, ನಾವೆಲ್ಲರೂ ಚೆನ್ನಾಗಿರ್ಬೇಕು. ಆದರೆ ದುಡ್ಡು ಕಾಸಲ್ಲಿ ಏನು ಸಹಾಯ ಮಾಡಬಾರ್ದು ಅವ್ರಿಗೆ. ಬಂಗಾರಿಗೆ ಏನು ಮಾಡಬೇಕು ಅದು ನಾವು ಖಂಡಿತ ಮಾಡೋಣ. ಮಹೇಶ್ ಅವ್ರ ಹತ್ರ ನಾನು ಮಾತಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ ಆಯ್ತಾ? ಆರಾಮಾಗಿರಿ. ಅವಳನ್ನ ಒಂದು ಮಾಡ್ತೀನಿ ಅಂತ ನೀವಿಬ್ರು ಏನಾರು ಜಗಳ ಆಗ್ಬಿಟ್ಟದು ಅಥವಾ ನಿಮಗೆ ಮನಸ್ತಾಪ ಬಂದದು, ನೀವು ಬೇರೆ ಆದಿರಿ ಅಂತ ಅದೇ ಭಯ ಕಣವ ನನಗೆ. ಅಯ್ಯೋ ಅಮ್ಮ, ಆ ರೀತಿ ಏನೂ ಆಗಲ್ಲ. ನಾನಿಲ್ವಾ? ನೀವೇನು ತಲೆ ಕೆಡ್ಸ್ಕೋಬೇಡಿ, ಆರಾಮಾಗಿ ನಿಮ್ಗೇನು ಗೊತ್ತಿಲ್ಲ ಅನ್ನೋ ಥರ ಇರಿ. ನಾನೇ ಎಲ್ಲ ಮಾಡ್ತೀನಿ. ಒಂದ್ಸಲ ಅಲ್ಲ, ಎಷ್ಟು ಸಲ ಬೇಕಾದರೂ ಮಹೇಶ್ ಅವ್ರ ಹತ್ರ ಮಾತಾಡ್ತೀನಿ. ಏನೋ ಅವ್ವ, ಎಲ್ಲ ಒಂದಾಗಿ ಚೆನ್ನಾಗಿದ್ಬಿಟ್ರೆ ಈ ಮುದಿ ಜೀವಕ್ಕೆ ಅಷ್ಟೇ ಸಾಕು, ನೆಮ್ಮದಿಯಾಗಿ ಕಣ್ಣು ಮುಚ್ಕೋತೀನಿ. ಅದು ಖಂಡಿತ ಹಾಗೆ ಆಗುತ್ತೆ, ನೀವೇನು ಯೋಚನೆ ಮಾಡಬೇಡಿ. ಸರಿ ಸರಿ, ಬನ್ನಿ. ನಂಗೊಂಚೂರು ತರಕಾರಿ ಎಲ್ಲ ಕಟ್ ಮಾಡಿ ಹೆಲ್ಪ್ ಮಾಡಿಕೊಡಿ, ಅಡುಗೆ ಮಾಡ್ತೀನಿ. ನಾನೇ ಮಾಡ್ತಿದ್ದೆ ಎಲ್ಲನೂ, ಆದರೆ ಆಗ್ತಿಲ್ಲ ಅಮ್ಮ, ಅದಕ್ಕೆ ಕೇಳ್ತಿದ್ದೀನಿ. ಅಯ್ಯೋ ಬವ್ವ, ಅದರಲ್ಲೇನು. ಸರಿ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.